ಒಂದು ಎರಡು ರೈತರ ಪರವಾದಂಥ ಪೋಸ್ಟನ್ನು ನನ್ನ ಫೇಸ್ಬುಕ್ ಪೇಜಲ್ಲಿ ಹಾಕಿದೆ. 24 ಗಂಟೆ ಆದ ಮೇಲೆ ಅದು ರೀಚ್ ಆಗಿದ್ದು ಕೇವಲ 6 ಜನಕ್ಕೆ. ಅದು 6 ಜನಕ್ಕೆ. ನಾನು ಕಳೆದ ಸರ್ತಿ ಹಾಕಿದಾಗ ಅದು 600-700 ಜನಕ್ಕೆ ತಲುಪ್ತಾ ಇತ್ತು. ಈಗ ಬರೀ 6 ಜನಕ್ಕೆ. ಧರ್ಮವನ್ನು ರಾಜಕಾರಣದಿಂದ ಬೇರೆ ಇಟ್ಟು ಅದಕ್ಕೆ ಕೊಡಬೇಕಾದ ಗೌರವವನ್ನು ಅಲ್ಲಿ ಕೊಟ್ಟು ಅಭಿವೃದ್ಧಿ ಪಥದಲ್ಲಿ ದೇಶವನ್ನು ಮುನ್ನಡೆಸುವಂಥ ಒಂದು ರಾಜಕಾರಣವನ್ನು ಬೆಳೆಸುವುದಕ್ಕೆ ನಮಗೆ ಪ್ರಬುದ್ಧವಾದ ರಾಜಕಾರಣಿಗಳು ಬೇಕು. BJPಗೆ 400ಕ್ಕಿಂತ ಹೆಚ್ಚು ಸೀಟುಗಳು ಬರಬೇಕು. ಯಾಕೆಂತಂದರೆ ನಾವು ಸಂವಿಧಾನದಲ್ಲಿ ಬದಲಾವಣೆ ತರಬೇಕು ಎಂಬ ಮಾತನ್ನು ಹೇಳಿದರು. ಕೋವಿಡ್ನಲ್ಲಿ ಭಾರತದಲ್ಲಿ 45 ಲಕ್ಷ ಜನ ಸತ್ತರು ಎಂಬುದನ್ನು ಅಂತಾರಾಷ್ಟ್ರೀಯ ಅಂಕಿಅಂಶಗಳು ಹೇಳಿತು. NDA government ತಯಾರು ಮಾಡಿ NDA government release ಮಾಡಿದ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು NDA ಸರ್ಕಾರಗಳಿರುವ ರಾಜ್ಯಗಳು ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ? ಎಲ್ಲರಿಗೂ ನಮಸ್ಕಾರ. 2024ರ ಮಹಾಚುನಾವಣೆ ಇನ್ನೇನು ಕೆಲವು ತಿಂಗಳಲ್ಲಿ ಬರಲಿದೆ. ಬಹುಶಃ ಈ ವಾರ ಅಥವಾ ಮುಂದಿನ ವಾರ ಚುನಾವಣಾ ಘೋಷಣೆ ಆಗಲಿದೆ. ಇದು ಬಹಳ ಮಹತ್ವದ ಚುನಾವಣೆ ಎಂಬುದನ್ನು ನಾವೆಲ್ಲರೂ ಕೂಡ ಮನಗಾಣಬೇಕು. ಯಾಕೆ ಅಂತಂದರೆ ಹಿಂದಿನ ಚುನಾವಣೆಗಳಿಗೆ ಹೋಲಿಸಿದರೆ ಈ ಸಲ ಬರುತ್ತಿರುವಂಥ ಚುನಾವಣೆಗೆ ಬಹಳ ವಿಶೇಷವಾದ ಮಹತ್ವ ಇದೆ ಮತ್ತು ಮತದಾರರ ಮುಂದೆ ತುಂಬ ಜವಾಬ್ದಾರಿ ಇದೆ. ನಾವು ನಮ್ಮ ದೇಶವನ್ನು ಒಂದು ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂಬುದನ್ನು ಒಪ್ಪಿಕೊಂಡಿದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದ ಸಂವಿಧಾನ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂದರೆ ಏನು, ಈ ಗಣರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಂಬಂಧ ಹೇಗಿರಬೇಕು, ಕೇಂದ್ರದ ಅಧಿಕಾರ ಎಷ್ಟು, ರಾಜ್ಯದ ಅಧಿಕಾರ ಎಷ್ಟು ಮತ್ತು ಯಾವುದು, ಕೇಂದ್ರ ಮತ್ತು ರಾಜ್ಯಗಳು ಒಟ್ಟು ಸೇರಿ ಯಾವುದನ್ನು ಮಾಡಬೇಕು ಎಂಬುದರ ಬಗೆಗೆ ಅತ್ಯಂತ ಸ್ಪಷ್ಟವಾದ ಸೂಚನೆಗಳಿವೆ. ಬಹುಶಃ ಇತ್ತೀಚಿನವರೆಗೆ ಸಂವಿಧಾನದ ಮೂಲ ಸೂತ್ರಗಳನ್ನು ಉಲ್ಲಂಘಿಸಿದ್ದು ನಮ್ಮ ಗಮನಕ್ಕೆ ಅಷ್ಟಾಗಿ ಬರಲಿಲ್ಲ. ಕಳೆದ ಅನೇಕ ವರ್ಷಗಳಲ್ಲಿ ಸಂವಿಧಾನವನ್ನು ಒಂದೆರಡು ಬಾರಿ ದುರುಪಯೋಗ ಪಡಿಸಿದ್ದನ್ನು ನಾವು ಕಂಡಿದ್ದೇವೆ, ಕಂಡಿಲ್ಲ ಅಂತಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಸಂವಿಧಾನಕ್ಕೆ ವಿಶೇಷವಾದ ಮನ್ನಣೆ ಕೊಡದೇ ಇರುವಂಥ ಅನೇಕ ಘಟನೆಗಳು. ಈಗ ನಿನ್ನೆ ಒಬ್ಬರು ಲೋಕಸಭಾ ಸದಸ್ಯರು BJPಗೆ 400ಕ್ಕಿಂತ ಹೆಚ್ಚು ಸೀಟುಗಳು ಬರಬೇಕು, ಯಾಕೆಂತಂದರೆ ನಾವು ಸಂವಿಧಾನದಲ್ಲಿ ಬದಲಾವಣೆ ತರಬೇಕು ಎಂಬ ಮಾತನ್ನು ಹೇಳಿದರು. ಇದು ಭಾಳ ಅಂದರೆ ಯಾರೋ ಒಬ್ಬ ಬೇಜವಾಬ್ದಾರಿಯ ಮನುಷ್ಯ ಹೇಳಿದ್ದಲ್ಲ, ಒಬ್ಬ ಸಂವಿಧಾನದ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿ ಕೇಂದ್ರದಲ್ಲಿ ಮಂತ್ರಿಯೂ ಆಗಿ ಇರುವಂಥ ಒಬ್ಬ ಜನಪ್ರತಿನಿಧಿ. ಅವರು ಒಬ್ಬರು ಇದನ್ನು ಭಾಳ ಸ್ಪಷ್ಟವಾಗಿ ಹೇಳಿದರು. ಆದರೆ ಹೇಳದೆಯೇ ಇದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಕೆಲಸ ಮಾಡುವವರ ಸಂಖ್ಯೆ ಭಾಳ ದೊಡ್ಡದಿದೆ, ಮೆಜಾರಿಟಿ ಇದೆ ಅದು. ಅಂದರೆ ಭಾರತದ ವೈವಿಧ್ಯಗಳಿಗೆ, ಭಾರತದ ಶ್ರೇಣೀಕರಣಕ್ಕೆ ಒಂದು ಬಗೆಯ ವ್ಯಾಖ್ಯಾನವನ್ನು ಬರೆದು ಎಲ್ಲರಿಗೂ ಸಮಾನತೆಯನ್ನು ತರಬೇಕು ಎಂಬ ಅರ್ಥದಲ್ಲಿ ಭಾಳ ಯೋಚಿಸಿ, ಯಾಕಂದರೆ 20ನೇ ಶತಮಾನದ ಮಹಾನ್ ವಿದ್ವಾಂಸರಲ್ಲಿ ಅಂಬೇಡ್ಕರ್ ಕೂಡ ಒಬ್ಬರು. ಅವರು ಓದಿದಷ್ಟು ಪುಸ್ತಕವನ್ನು 20ನೇ ಶತಮಾನದಲ್ಲಿ ಬೇರೆ ಯಾವ ರಾಜಕಾರಣಿ ಕೂಡ ಓದಿದ್ದು ನನ್ನ ಗಮನಕ್ಕಂತೂ ಬರಲಿಲ್ಲ. ಅವರು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದಿದ್ದು ಮಾತ್ರ ಅಲ್ಲ, ಲಂಡನ್ನಲ್ಲಿ ಓದಿದ್ದು ಮಾತ್ರ ಅಲ್ಲ, ಅವರ ಸಮಗ್ರ ಸಂಪುಟಗಳನ್ನು ನೋಡಿದರೆ ಅದರ ಕೊನೆಯಲ್ಲಿ ಮತ್ತು ಅಡಿಟಿಪ್ಪಣಿಯಲ್ಲಿ ಅವರು ಉಲ್ಲೇಖಿಸುವ ಪುಸ್ತಕಗಳ ಪಟ್ಟಿ ನೋಡಿದರೆ ನಮಗೆಲ್ಲ ದಿಗ್ಭ್ರಮೆ ಆಗ್ತದೆ. ಇಂಥ ಒಬ್ಬ ಮಹಾನ್ ವಿದ್ವಾಂಸ ಭಾರತದ ವೈವಿಧ್ಯಗಳನ್ನು, ಭಾಷಾ ವೈವಿಧ್ಯವನ್ನು, ಸಾಂಸ್ಕೃತಿಕ ವೈವಿಧ್ಯವನ್ನು, ಪ್ರಾದೇಶಿಕ ವೈವಿಧ್ಯವನ್ನು, ಇದು ಎಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಒಂದು ಅತ್ಯಂತ ಸಶಕ್ತವಾದಂಥ ಸಂವಿಧಾನವನ್ನು ಬರೆದರೆ, ಆ ಸಂವಿಧಾನವನ್ನು ಗೌಣಗೊಳಿಸುವಂಥ ಕೆಲಸಗಳು ಕೆಲವು ತಿಂಗಳುಗಳ ಹಿಂದೆ ಪಾರ್ಲಿಮೆಂಟಲ್ಲಿ ಸಂವಿಧಾನದ ಪ್ರತಿಯನ್ನು ಹಂಚುವಾಗ ಸಂವಿಧಾನದಲ್ಲಿ ಇರುವ ಸೆಕ್ಯುಲರ್ ಎಂಬ ಪದವನ್ನು ತೆಗೆದು ಹಂಚಲಾಯಿತು. ಈಗ ಅದಕ್ಕೆ ಸೇರಿಸುವಾಗ ಯಾವ ಪ್ರಕ್ರಿಯೆ ಇತ್ತೋ ತೆಗೆಯುವಾಗಲೂ ಕೂಡ ಅದೇ ಪ್ರಕ್ರಿಯೆಗಳನ್ನು ಅವಲಂಬಿಸಬೇಕು. ಈಗ ನಾನು ಸೇರಿಸಿದ್ದು ತೆಗೆದದ್ದು ತಪ್ಪು ಸರಿ ಎನ್ನುವುದಕ್ಕಿಂತಲೂ ತೆಗೆಯುವ ಪ್ರಕ್ರಿಯೆಯನ್ನು ಹೇಗೆ ಮಾಡಲಾಯಿತು ಎಂಬುದನ್ನು ನಾವು ಗಮನಿಸಬೇಕು. ಅಂದರೆ ನಾನು ಪ್ರೆಸ್ಸಿಗೆ ಹೋಗುವುದು, ನನಗೆ ಬೇಕಾದಂಥ ಪದಗಳನ್ನು ಸಂವಿಧಾನವನ್ನು ತೆಗೆಯುವುದು ಮತ್ತು ಪ್ರಿಂಟ್ ಮಾಡಿ ಜನಗಳಿಗೆ ಹಂಚುವುದು, ಇದು ನಿಜವಾಗಲೂ ನೋಡಿದರೆ ದೇಶದ್ರೋಹದ ಕೆಲಸ. ಆದರೆ ಇದನ್ನು ಆಡಳಿತ ಪಕ್ಷ ನಾಚಿಕೆಗೆಟ್ಟು ಲಜ್ಜೆಗೆಟ್ಟು ಅದನ್ನು ಮಾಡಿತು. ಜನಗಳಿಗೆ ಸೆಕ್ಯುಲರ್ ಎಂಬ ಪದವನ್ನು ತೆಗೆದೇ ಕೊಟ್ಟರು. ಈ ಥರದ ಅನೇಕ ಘಟನೆಗಳನ್ನು ನೋಡಿದಾಗ 2024ರ ಮುಂದಿನ ಇಲೆಕ್ಷನ್ ಏನು ಬರ್ತಿದೆ, ಈ ಹೊತ್ತಿಗೆ ಸಂವಿಧಾನವನ್ನು ಗೌಣಗೊಳಿಸುವಂಥ ಅನೇಕ ಕೆಲಸಗಳು ನಡೀತಿರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಹಾಗಾಗಿ ಸಂವಿಧಾನವನ್ನು ಉಳಿಸುವುದಕ್ಕೋಸ್ಕರ, ಯಾಕಂದರೆ ನಾಳೆ NDA ಅಥವಾ BJP ಏನು 400 ಪಾರ್ 400ಕ್ಕಿಂತ ಹೆಚ್ಚು ಮೆಜಾರಿಟಿ ಬೇಕು ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಂದರೆ ಭಾರತದ ಸಂವಿಧಾನ ಈಗ ಇರುವ ರೀತಿಯಲ್ಲಿ ಇರುವ ಸಾಧ್ಯತೆಗಳು ತುಂಬ ಕಡಿಮೆ. ಒಂದು ವೇಳೆ ಸಂವಿಧಾನವನ್ನು ಬದಲಾವಣೆ ಮಾಡದೇ ಇದ್ದರೂ ಕೂಡ ಸಂವಿಧಾನಕ್ಕೆ ಗೌರವ ಕೊಡದೆ ಮೆಜಾರಿಟೇನಿಯನಿಸಮ್ ಅಂತ ಹೇಳ್ತೀವಿ ನಾವು. ನಾವು ಬಹುಸಂಖ್ಯಾತರು ಏನು ಬೇಕಾದ್ರೂ ಮಾಡ್ತೀವಿ ಅಂತ ಹೇಳಿ ಅದನ್ನು ಗೌಣಗೊಳಿಸಿ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕೆಲಸ ಮಾಡುವ ಸಾಧ್ಯತೆಗಳು ಜಾಸ್ತಿ ಇದೆ. ಹೀಗಾಗಿ ದಲಿತರು, ಹಿಂದುಳಿದವರು, ಐತಿಹಾಸಿಕವಾಗಿ ಸಾಮಾಜಿಕ ಅನ್ಯಾಯಕ್ಕೆ ಒಳಗಾದವರು, ಅವರಿಗೆಲ್ಲ ನ್ಯಾಯ ಕೊಡಲಿಕ್ಕೆ ಸಿದ್ಧವಾದಂಥ ಒಂದು ಸಂವಿಧಾನ ಏನಿದೆ, ಆ ಸಂವಿಧಾನ ಉಳಿಬೇಕು ಅಂತಂದರೆ 2024ರಲ್ಲಿ ನಾವೆಲ್ಲರೂ ಕೂಡ ಒಂದು ಬಗೆಯ ರಾಜಕೀಯ ಬದಲಾವಣೆಯನ್ನು ತರಲು ಸಿದ್ಧರಾಗಿರಬೇಕು. ಇದು ಒಂದು ಪ್ರಶ್ನೆ. ಈಗ ನಾನು ಈ ಮಾತುಗಳನ್ನು ಹೇಳುತ್ತಿರುವಂಥ ಸಂದರ್ಭದಲ್ಲಿ ಡೆಲ್ಲಿ, ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್, ಫರೀದಾಬಾದ್ ಇಲ್ಲೆಲ್ಲ ಲಕ್ಷಾಂತರ ರೈತರು ಮುಷ್ಕರ ಮಾಡ್ತಾ ಇದ್ದಾರೆ. 2 ವರ್ಷದ ಹಿಂದೆ ದೆಹಲಿಯ ಸಿಂಗು ಗಡಿಗಳಲ್ಲಿ ಈ ಥರ ಮುಷ್ಕರ ನಡೀತಾ ಇದ್ದಾಗ ಸನ್ಮಾನ್ಯ ಪ್ರಧಾನಿಗಳು ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಲೆಯನ್ನು ನಾನು ತರ್ತೇನೆ, ಕಾನೂನುಬದ್ಧಗೊಳಿಸ್ತೇನೆ ಅಂತ ಹೇಳಿದರು. ರೈತ ಹೋರಾಟ ನಿಂತಿತ್ತು. ಆ ರೈತ ಹೋರಾಟ ನಿಂತು 2.5-3 ವರ್ಷ ಆಗ್ತಾ ಬಂದರೂ ಕೂಡ MSPಯನ್ನು ಕಾನೂನುಬದ್ಧಗೊಳಿಸಲೇ ಇಲ್ಲ. ಯಾಕೆ ಗೊಳಿಸಲಿಲ್ಲ? ಒಂದು ವೇಳೆ ಇವರಿಗೆ ಅದನ್ನು ಕಾನೂನುಬದ್ಧಗೊಳಿಸಲಿಕ್ಕೆ ಆಗದೇ ಇದ್ದರೆ ಒಂದು ಆಶ್ವಾಸನೆಯಾಗಿ 2022ರಲ್ಲಿ ಯಾಕೆ ಹೇಳಿದರು? ಈ ಪ್ರಶ್ನೆಗಳೆಲ್ಲ ಬರ್ತದೆ. ಈಗ ರೈತರದನ್ನು ಕೇಳ್ತಾ ಇದ್ದಾರೆ. ಈ ಈ ಈ ಪ್ರತಿಭಟನೆ ಹುಟ್ಟುತ್ತಿದ್ದಂತೆ ಆ ಪ್ರತಿಭಟನೆಯನ್ನು ಮಟ್ಟ ಹಾಕುವುದಕ್ಕೆ ಸರ್ಕಾರ ಬೇರೆ ಬೇರೆ ರೀತಿಯಿಂದ ಕೆಲಸ ಮಾಡಿದೆಯೇ ವಿನಃ ರೈತರ ನಿಜವಾದ ಕಷ್ಟಗಳು ಏನು, ಇದಕ್ಕೆ ಕಿವಿ ಕೊಡಲಿಕ್ಕೆ ಅವರು ತಯಾರಿಲ್ಲ. ಈಗ MSPಗೆ 22 ಅಥವಾ 23 ಧಾನ್ಯಗಳಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ನಾವು ಕೊಟ್ಟರೆ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಹೇಳ್ತಾರೆ. ಇದು ಒಂದು ಕಾಲ್ಪನಿಕವಾದಂಥ ಭಯ ಇದು. ಯಾಕಂದರೆ ಈಗ ಗೋಧಿ, ಅಕ್ಕಿ ಇದಕ್ಕೆಲ್ಲ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಷ್ಟು ರೈತರು ಕೇಳ್ತಾ ಇದ್ದಾರೋ ಅದಕ್ಕಿಂತ ಹೆಚ್ಚಿನ ಬೆಲೆಯಲ್ಲಿ ಮಾರ್ಕೆಟಲ್ಲಿ ಅವರಿಗೆ ದುಡ್ಡು ಸಿಗ್ತಾ ಇದೆ. ಒಂದು 4-5 ಧಾನ್ಯಗಳು ಮಾತ್ರ MSP ಅಂಡರ್ನಲ್ಲಿ ಬರಬೇಕಾಗಿದೆ. ಅದರ ಖರ್ಚು ಸರ್ಕಾರ ಏನು ಈಗ 20 ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾವ, ಅದರ 5% ಕೂಡ ಬರೋದಿಲ್ಲ. ಅದು ಎಲ್ಲದಕ್ಕಿಂತ ಮಿಗಿಲಾಗಿ ಅದೊಂದು ಎಶ್ಯೂರೆನ್ಸ್, ಅದು ಭಾರತದ ರೈತರಿಗೆ ಒಂದು ಎಶ್ಯೂರೆನ್ಸ್. ನಾಳೆ ಯುದ್ಧಗಳಾಗ್ಬೋದು, ಭೂಕಂಪಗಳಾಗ್ಬೋದು, ಬೆಂಕಿ ಬೀಳ್ಬೋದು, ಮಹಾನ್ ಕಾಯಿಲೆಗಳು ಬರ್ಬೋದು. ಆಗ ಜನಗಳನ್ನು ರಕ್ಷಿಸಬೇಕಾದಂಥ ಹೊಣೆಗಾರಿಕೆ ಸರ್ಕಾರದ್ದು. ಅದಕ್ಕೆ ಒಂದು ಗ್ಯಾರಂಟಿ ಬೇಕು ನಮಗೆ. ನಮ್ಮನ್ನು ನೀವು ರಕ್ಷಿಸ್ತೀರಿ ಅಥವಾ ಸರ್ಕಾರ ನಿಮ್ಮನ್ನು ನಾವು ರಕ್ಷಿಸ್ತೇವೆ ಅಂತ ಹೇಳುವಂಥ ಒಂದು ಗ್ಯಾರಂಟಿ ಬೇಕದು. ಆ ಗ್ಯಾರಂಟಿಗೋಸ್ಕರ ಕೇಳ್ತಾ ಇದ್ದಾರೆ ವಿನಃ ಸರ್ಕಾರ ಪ್ರೊಜೆಕ್ಟ್ ಮಾಡುವ 20 ಲಕ್ಷ ಕೋಟಿ, 50 ಲಕ್ಷ ಕೋಟಿ ಹಾಗೆಲ್ಲ ಇಲ್ಲ. ಅಲ್ಲ, ಮನಸ್ಸು ಮಾಡಿದರೆ ಸರ್ಕಾರಕ್ಕೆ ಅದನ್ನು ಮಾಡೋದು ಕಷ್ಟ ಏನೂ ಇಲ್ಲ. ಯಾಕೆಂತಂದರೆ ಬಂಡವಾಳಶಾಹಿಗಳ ಸಾಲವನ್ನು ಮನ್ನಾ ಮಾಡಿದರ ಎಷ್ಟು ಪರ್ಸೆಂಟು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಬರ್ತಂತ ಕೇಳಿದರೆ ಅದು 5%ಕ್ಕಿಂತ ಕಡಿಮೆ ಇದೆ ಅದು. ಅಂದರೆ ಸರ್ಕಾರ ಪಾರದರ್ಶಕವಾಗಿ ರೈತರ ವಿಷಯದಲ್ಲಿ ನಡ್ಕೊಂಡಿಲ್ಲ. ನೋಡಿ, 2004 ಮತ್ತು 2005ರಲ್ಲಿ ಸ್ವಾಮಿನಾಥನ್ ವರದಿ ಕೇಂದ್ರ ಸರ್ಕಾರದ ಮುಂದೆ, ಆವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಿಗಳಾಗಿದ್ದರು. 2004 ಮತ್ತು 2005ರ ಅವಧಿಯಲ್ಲಿ 6 ಹಂತಗಳಲ್ಲಿ ಸ್ವಾಮಿನಾಥನ್ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ರೈತರ ಅಭಿವೃದ್ಧಿಗೋಸ್ಕರ ಸಲ್ಲಿಸಲಾಯಿತು. ಸ್ವಾಮಿನಾಥನ್ ವರದಿಯ ಅದರ ಎಲ್ಲ ವಿವರಗಳನ್ನು ಕೂಡ ನಾನು ಓದಿದ್ದೇನೆ. ಆ ಎಲ್ಲ ಶಿಫಾರಸುಗಳು ಕೂಡ ಅನುಸರಿಸಲು ಯೋಗ್ಯ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಮ್ಮ ನಿಮ್ಮ ಟ್ಯಾಕ್ಸ್ ಹಣದಿಂದ ಒಂದು ಸಮಿತಿ ತಯಾರಾಗಿ ಆ ಸಮಿತಿ ಕೆಲಸ ಮಾಡಿ ಅದೊಂದು ವರದಿ ಕೊಟ್ಟರೆ ಆ ವರದಿ ಪಾರ್ಲಿಮೆಂಟಲ್ಲಿಟ್ಟು ಚರ್ಚೆ ಆದರೆ ಆಗಬೇಕಾಗಿತ್ತಲ್ಲ, ಅದನ್ನು ಯಾಕೆ ಮೂಲೆಗೆ ಹಾಕಿದ್ರು? ಸ್ವಾಮಿನಾಥನ್ ವರದಿಯನ್ನು ಸಾರ್ವಜನಿಕ ಮುಖ್ಯ ಚರ್ಚೆಗೆ ತಾರದೇನೆ ಯಾಕೆ ಮೂಲೆಗೆ ಹಾಕಿದ್ರು? ಯಾಕೆ ಸ್ವಾಮಿನಾಥನ್ ವರದಿ ಬೇಡ ಅಂತ ನಮಗೆ ಮನಮೋಹನ್ ಸಿಂಗ್ ಸರ್ಕಾರವೂ ಹೇಳಲಿಲ್ಲ, ಆಮೇಲೆ ಬಂದ ಮೋದಿ ಸರ್ಕಾರವೂ ಹೇಳಲಿಲ್ಲ. ಅವರು ಇದ್ದಕ್ಕಿದ್ದಂಗೆ 3 ಹೊಸ ಕಾನೂನುಗಳನ್ನು ತಂದರು. ಈಗ ಹೊಸ ಕಾನೂನುಗಳನ್ನು ತಂದಾಗ ಹಿಂದಿನ ಶಿಫಾರಸುಗಳು ಯಾಕೆ ಬೇಡ ಎಂಬುದನ್ನು ಹೇಳಬೇಕು ನಮಗೆ. ಅವರು ಚರ್ಚೆ ಮಾಡಬೇಕು, ಅವರು ಸಾರ್ವಜನಿಕ ಚರ್ಚೆಗೆ ಅದನ್ನು ಬಿಡಬೇಕು. ಬಿಟ್ಟು ಜನ ಏನು ಹೇಳ್ತಿದ್ದಾರೆ, ರೈತರು ಏನು ಹೇಳ್ತಿದ್ದಾರೆ, ರೈತ ಮುಖಂಡರು ಏನು ಹೇಳ್ತಿದ್ದಾರೆ, ಸಾಮಾನ್ಯ ರೈತರು ಏನು ಹೇಳ್ತಿದ್ದಾರೆ, ಎಜುಕೇಷನಿಸ್ಟ್ಗಳು ಏನು ಹೇಳ್ತಿದ್ದಾರೆ, ಮಾಧ್ಯಮದವರು ಏನು ಹೇಳ್ತಿದ್ದಾರೆ, ಇದು ಎಲ್ಲ ಅಭಿಪ್ರಾಯವನ್ನು ರೂಪಿಸಿ ಸರ್ಕಾರ ಒಂದು ಕ್ರಮವನ್ನು ತಗೊಳ್ಬೇಕು. ಈಗ ಹಾಗೆ ನೋಡಿದರೆ ಸ್ವಾಮಿನಾಥನ್ ವರದಿಯ ಕೆಲವು ಶಿಫಾರಸುಗಳು ತುಂಬ ಅದ್ಭುತವಾಗಿದೆ. ಅವರು ಮಿನಿಮಮ್ ಸಪೋರ್ಟ್ ಪ್ರೈಸ್ ಬಗ್ಗೆ ಈಗೇನು ರೈತರು ಹೇಳ್ತಾ ಇದ್ದಾರೆ ಅದನ್ನು ಅವರು ಹೇಳಿದ್ದಾರೆ. ಅವರು ಈಗ ಈ ದೇಶದಲ್ಲಿ ಒಣಭೂಮಿ ಇದೆ, ಈ ಒಣಭೂಮಿಯ ಅಭಿವೃದ್ಧಿ ಹೇಗೆ ಆಗಬೇಕು ಎಂಬುದರ ಕುರಿತು ಸ್ವಾಮಿನಾಥನ್ ವರದಿ ತುಂಬ ಒಳ್ಳೆಯ ವರದಿಗಳನ್ನು ಕೊಟ್ಟಿದೆ. ಕೃಷಿ ಅಭಿವೃದ್ಧಿ ಅಂದರೆ ಒಣಭೂಮಿ ಅಭಿವೃದ್ಧಿ ಬೇರೆ, ನೀರಿರುವುದು ಬೇರೆ, ಮಳೆ ನೀರನ್ನು ಆಶ್ರಯಿಸಿ ಬೇರೆ, ಕೆರೆ ನೀರನ್ನು ಆಶ್ರಯಿಸಿ ಬೇರೆ. ಹಾಗೆ ಭಾರತದ ಕೃಷಿ ಪದ್ಧತಿ ಅಂದರೆ ಒಂದು ಕ್ಯಾನ್ವಾಸ್ ಒಳಗೆ ಬರಲ್ಲ ಅದು. ಆ ಎಲ್ಲ ವ್ಯತ್ಯಾಸಗಳನ್ನು ಗಮನಿಸಿ ಅವುಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಸ್ವಾಮಿನಾಥನ್ ವರದಿ ತುಂಬ ಒಳ್ಳೆಯ ಶಿಫಾರಸುಗಳನ್ನು ಕೊಡ್ತದೆ.
ಅದು ಯಾಕೆ ಬೇಡ? ಈಗ ನೀರಿನ ಉಪಯೋಗ ನೋಡಿ, ಇವತ್ತು ನಿನ್ನೆ ಬೆಂಗಳೂರಲ್ಲಿ ಈ ವರದಿ ನೋಡ್ತಾ ಇದ್ದೆ, ನೀರಿಲ್ಲ ಅಲ್ಲಿ. ಆಮೇಲೆ ನೀರನ್ನು ವ್ಯರ್ಥ ಮಾಡುವುದಕ್ಕೆ ಸರ್ಕಾರ ಈಗ ಅವರನ್ನು ಶಿಕ್ಷಿಸುವುದಕ್ಕೆ ತಯಾರಾಗಿದೆ. ಇದರ ಅರ್ಥ ಏನು ಅಂದರೆ ನೀರಿಲ್ಲ, ಮಳೆ ಕಡಿಮೆ ಆಗ್ತಾ ಇದೆ, ಸಿಮೆಂಟಿನ ಕಾಡು ಬೆಳೀತಾ ಇರೋದರಿಂದ ಅಂಡರ್ಗ್ರೌಂಡ್ ವಾಟರ್ ಹೆಚ್ಚಾಗ್ತಾ ಇಲ್ಲ, ನದಿಗಳು ಬತ್ತುತ್ತಾ ಇವೆ, ಹರಿತಿರುವ ನದಿಗಳನ್ನು ತಿರುಗಿಸಿ ಇರುವ ನದಿಗಳನ್ನು ಸಾಯಿಸುವಂಥ ಯೋಜನೆಗಳು ಬರ್ತಾ ಇವೆ, ಪರಿಸರ ನಾಶ ಆಗ್ತಾ ಇದೆ. ಈ ಎಲ್ಲ ಸಂದರ್ಭದಲ್ಲಿ ಸ್ವಾಮಿನಾಥನ್ ವರದಿ ಎಷ್ಟು ಚೆನ್ನಾಗಿ ಹೇಳ್ತದೆ ಅಂತಂದರೆ, ನಮ್ಮ ರೈತರಿಗೆ ಮತ್ತು ಭಾರತದ ಜನರಿಗೆ ನೀರಿನ ಉಪಯೋಗದ ಬಗ್ಗೆ ನಾವು ತರಬೇತಿ ಕೊಡಬೇಕು ಅಂತ ಹೇಳ್ತಾರೆ. ಎಂಥ ಒಳ್ಳೆ ಶಿಫಾರಸದು, ಎಷ್ಟು ಒಳ್ಳೆ ಶಿಫಾರಸದು. ನಾವು ಇವತ್ತಲ್ಲ ನಾಳೆ ನೀರಿನ ಉಪಯೋಗದ ಬಗ್ಗೆ ಭಾರತೀಯರಿಗೆ ಸರಿಯಾದ ತರಬೇತಿಗಳನ್ನು ಕೊಡದೇ ಹೋದರೆ ನಾವು ಮುಂದಿನ 10 ವರ್ಷದಲ್ಲಿ ನೀರಿಗೋಸ್ಕರ ಹೊಡೆದಾಡಿ ಲಕ್ಷಾಂತರ ಜನ ಸಾಯುವಂಥ ಪರಿಸ್ಥಿತಿ ಬರ್ತದೆ. ಹೀಗೆ ಸ್ವಾಮಿನಾಥನ್ ವರದಿಯ ಅನೇಕ ಶಿಫಾರಸುಗಳು ಅತ್ಯುತ್ತಮವಾಗಿದ್ದು ಭಾರತದ ಕೃಷಿ ಪದ್ಧತಿಗೆ ಈಗ ನವೀನಗೊಳ್ಳಬೇಕು, ಕೃಷಿ ಪದ್ಧತಿ ನವೀನಗೊಳ್ಳಬೇಕು ಅಂತ ಹೇಳ್ತಾರೆ. ನಮ್ಮ ಹಳೆಯ ಕೃಷಿ ಪದ್ಧತಿ ಹೊಸದಾಗಬೇಕು ಅಂತ ಹೇಳ್ತಾರೆ. ಈ ಹೊಸದಾಗುವುದು ಹೇಗೆ, ಹಳೆಯ ಕೃಷಿ ಪದ್ಧತಿಯನ್ನು ಹೊಸದು ಮಾಡುವುದು ಹೇಗೆ ಎಂಬುದರ ಬಗ್ಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ತಿಳುವಳಿಕೆ ಇರುವ ಸ್ವಾಮಿನಾಥನ್ ಕೆಲವು ಶಿಫಾರಸುಗಳನ್ನು ಮಾಡ್ತಾರೆ. ನನ್ನ ಪ್ರಕಾರ ಶೇಕಡ 70ರಷ್ಟು ಸ್ವಾಮಿನಾಥನ್ ವರದಿಯ ಶಿಫಾರಸುಗಳು ಅದು ನಾವು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಇಂಪ್ಲಿಮೆಂಟ್ ಮಾಡಿದರೆ ನಮ್ಮ ಭಾರತೀಯ ಕೃಷಿ ಪದ್ಧತಿ ಸುಮಾರಾಗಿ ಅದು ಅಭಿವೃದ್ಧಿ ಆಗ್ತದೆ. 1992 ಯಾವಾಗ ಗ್ಲೋಬಲೈಸೇಷನ್ ಆಯ್ತಲ್ಲ, ಅಲ್ಲಿಂದ 2019ರ ನಡುವಿನ ಅವಧಿಯಲ್ಲಿ ಸುಮಾರು 15 ಲಕ್ಷ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಣ್ಣ ಸಂಖ್ಯೆ ಅಲ್ಲ ಇದು, 15 ಲಕ್ಷ ರೈತರು. ಇದು ಕಡಿಮೆ ಆಗಬೇಕಾದ್ರೆ ಏನು ಮಾಡಬೇಕು ಎಂಬುದನ್ನು ಸ್ವಾಮಿನಾಥನ್ ವರದಿ ಚರ್ಚೆ ಮಾಡ್ತಾ ಇದೆ. ನಮ್ಮ ಸರ್ಕಾರ ಸ್ವಾಮಿನಾಥನ್ ವರದಿಯನ್ನು ಪಾರ್ಲಿಮೆಂಟಿಗೂ ತರಲಿಲ್ಲ, ಸಾರ್ವಜನಿಕರ ಚರ್ಚೆಗೂ ಬಿಡಲಿಲ್ಲ. ಮಾಡಿದರು, ಮೂಲೆಗೆ ಹಾಕಿದರು. ಆಮೇಲೆ ಮೊನ್ನೆ ಮಾನ್ಯ ಪ್ರಧಾನಿಯವರೇ ಅವರಿಗೆ ಭಾರತ ರತ್ನ ಕೊಟ್ಟರು. ಸ್ವಾಮಿನಾಥನ್ ಭಾರತ ರತ್ನ ಪ್ರಶಸ್ತಿಗೆ ಅರ್ಹರು. ಅವರನ್ನು ಗುರುತಿಸಿದ ಮೋದಿ ಅವರಿಗೆ ನಾವು ಕೃತಜ್ಞರು. ಆದರೆ ಸ್ವಾಮಿನಾಥನ್ಗೆ ಪ್ರಶಸ್ತಿ ಬೇಕು, ಸ್ವಾಮಿನಾಥನ್ ವರದಿ ಬೇಡ ಎಂಬ ಈ ದ್ವಂದ್ವ ನಿಲುವಿದೆಯಲ್ಲ, ಇದು ಬಹಳ ಅಪಾಯಕಾರಿಯಾದ್ದು ಮತ್ತು ಇದು ರೈತ ವಿರೋಧಿಯಾದ್ದು.
ಅಂದರೆ ದೆಹಲಿ ಗಡಿಯಲ್ಲಿ ಮುಷ್ಕರ ಮಾಡುತ್ತಿರುವಂಥ ರೈತರನ್ನು ಸಮಾಧಾನ ಮಾಡಲಿಕ್ಕೆ ಸ್ವಾಮಿನಾಥನಿಗೆ ಭಾರತ ರತ್ನ ಕೊಟ್ಟರೋ? ಒಂದು ವೇಳೆ ಸ್ವಾಮಿನಾಥನ್ ಮಾಡಿದ ಕೆಲಸಗಳ ಬಗ್ಗೆ ಗೌರವ ಇದ್ದೂ ಇವರು ಅವರಿಗೆ ಭಾರತ ರತ್ನ ಕೊಟ್ಟಿದ್ದೇ ಹೌದಾಗಿದ್ದರೆ ಸ್ವಾಮಿನಾಥನ್ ವರದಿಯನ್ನು ಯಾಕೆ ಇಂಪ್ಲಿಮೆಂಟ್ ಮಾಡದೆ 3 ಬಂಡವಾಳಶಾಹಿಗಳಿಗೆ ಅನುಗುಣವಾಗುವಂಥ ವರದಿಗಳನ್ನು ಯಾಕೆ ತಂದರು ಅಲ್ವಾ? ಈ ಥರದ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಹೆಂಗೆ ಟ್ಯಾಕಲ್ ಮಾಡಬೇಕು ಅಂತ ಗೊತ್ತಿಲ್ಲ. ಅಂಕಿಅಂಶ ನಾನು 19 ಲಕ್ಷ 15 ಲಕ್ಷ ರೈತರು ಸತ್ತೆ ಅಂತಂದೆ. ನೋಡಿ, ಈ ಸರ್ಕಾರ ಏನು ಮಾಡ್ತಿದೆ ಅಂತಂದರೆ, ನಮ್ಮ ದೇಶದ ಈಗ ಮೊದಲು ಸ್ಟ್ಯಾಟಿಸ್ಟಿಕಲ್ ಮಿನಿಸ್ಟ್ರಿ ಅಂತ ಇತ್ತು ನಮ್ಮ ಡೆಲ್ಲಿಯಲ್ಲಿ. ನಮ್ಮ ಕರಾವಳಿಯವರೇ ಆದ ಆಸ್ಕರ್ ಫರ್ನಾಂಡಿಸ್ ಅವರು ಅದರ ಮಂತ್ರಿ ಕೂಡ ಆಗಿದ್ದರು. ಆವಾಗ ನಮಗೆ ಎಲ್ಲ ಮಿನಿಸ್ಟ್ರಿಗಳ ಬೇರೆ ಬೇರೆ ವಿಭಾಗಗಳ ಅಭಿವೃದ್ಧಿಯ ಅಂಕಿಅಂಶಗಳು ದೊರಕ್ತಾ ಇದ್ವು. ಆದರೆ ಈಗ ನಮಗೆ ಅಂಕಿಅಂಶಗಳೇ ದೊರಕ್ತಾ ಇಲ್ಲ. ಯಾವುದು ಈಗ ನೋಡಿ, ನಮಗೆ 3 ಥರದ ಅಂಕಿಅಂಶಗಳು ಸಿಗ್ತಾ ಇವೆ ಇವತ್ತು. ಒಂದು ಅಂತಾರಾಷ್ಟ್ರೀಯ ಅಂಕಿಅಂಶಗಳು, ಎರಡನೇದು ಭಾರತ ಸರ್ಕಾರ ಅಳೆದು ತೂಗಿ ಅವರ ರಾಜಕೀಯಕ್ಕೆ ತೊಂದರೆ ಆಗದ ಹಾಗೆ ರಿಲೀಸ್ ಮಾಡುವ ಅಂಕಿಅಂಶಗಳು, ಮೂರನೇದು ಭಾರತದ ಒಳಗಡೆ ಪತ್ರಕರ್ತರು, NGOಗಳು ಬಿಡುಗಡೆ ಮಾಡುವ ಅಂಕಿಅಂಶಗಳು. ಈ 3 ಅಂಕಿಅಂಶಗಳ ನಡುವೆ ತಾಳಮೇಳವೇ ಇಲ್ಲ ಅಂತಂದರೆ ಪ್ರಜಾಪ್ರಭುತ್ವ ಹೆಂಗೆ ಬೆಳಿಬೇಕು ಇದು? ನೋಡಿ, ಕೊರೋನಾ ಕೋವಿಡ್ ಬಂತು. ಕೋವಿಡ್ನಲ್ಲಿ ಭಾರತದಲ್ಲಿ 45 ಲಕ್ಷ ಜನ ಸತ್ತರು ಎಂಬುದನ್ನು ಅಂತಾರಾಷ್ಟ್ರೀಯ ಅಂಕಿಅಂಶಗಳು ಹೇಳಿತು. ಭಾರತ ಸರ್ಕಾರ ಸುಮಾರು 15 ಲಕ್ಷ ಜನ ಸತ್ತರು ಅಂತ ಹೇಳಿದರು. ನಮ್ಮ NGOಗಳೆಲ್ಲ ಸೇರಿ ಒಂದು 28 ಲಕ್ಷ ಜನ ಸತ್ತರು ಅಂತ ಹೇಳಿದರು. ಈಗ ಯಾವುದು ಸತ್ಯ? ಈಗ ಅಂಕಿಅಂಶಗಳ ಬಗೆಗೆ ಯಾವ ಸರ್ಕಾರ ಪಾರದರ್ಶಕವಾಗಿಲ್ಲವೋ ಅದು ಏನನ್ನೋ ಒಳಗೆ ಅವಿತಿಸಿಡ್ತದೆ ಅಂತ ಅರ್ಥ, ಅವಿತಿಸಿಡ್ತದೆ ಅಂತ ಅರ್ಥ ಅದು. ಈಗ ನೋಡಿ, ಮೊನ್ನೆ ಚುನಾವಣಾ ಬಾಂಡಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಬಹಳ ಒಳ್ಳೆಯ ಮಹತ್ವದ ತೀರ್ಮಾನ ಕೊಟ್ಟಿತ್ತು. ಈಗ ನಮ್ಮದು ಡಿಜಿಟಲ್ ಇಂಡಿಯಾ 2015ರಲ್ಲಿ ಮೋದಿಯವರು ಡಿಜಿಟಲ್ ಇಂಡಿಯಾವನ್ನು ಇನಾಗ್ರೇಟ್ ಮಾಡಿದರು. ಮತ್ತು ಕಳೆದ ವರ್ಷ ನಡೆದ G20 ಸಮಾವೇಶದಲ್ಲಿ ಡಿಜಿಟಲ್ ಇಂಡಿಯಾವೇ ತುಂಬ ಹೈಲೈಟ್ ಆಯ್ತು ಅದು. ಅಂದರೆ ನಾವು we have achieved something ಅಂತ. ಆದರೆ ಚುನಾವಣಾ ಬಾಂಡ್ನ ವಿವರ ಕೊಡಿ ಅಂತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಕೇಳಿದಾಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿದ್ರೆ ನಮಗೆ 4 ತಿಂಗಳು ಬೇಕು ಅಂತ. ಎಂಥ ಡಿಜಿಟಲ್ ಇಂಡಿಯಾ ಇದು? ಈಗ ನಾವು KYC ನೋಡಿ, ನನಗೆ ಗೊತ್ತಿದೆ, KYC ಕೊಡಿ ಅಂತ ಕೇಳಿತ್ತು ನಮಗೆ ಅದು. ನಾನು ಸ್ವಲ್ಪ ಟ್ರಾವೆಲ್ ಮಾಡ್ತಾ ಇದ್ದೆ, ನನಗೆ ಪಕ್ಕ ಹೋಗಿ ಕೊಡಲಿಕ್ಕೆ ಆಗಲಿಲ್ಲ, ಅದು ನನ್ನ ಅಕೌಂಟ್ ಬಂದಾಯ್ತು ಅದು.
ನಮ್ಮಲ್ಲೇನು ಮಹಾ ದುಡ್ಡು ಇರುವುದಿಲ್ಲ. KYC ಏನು ನಾವು ಒಂದು 2-3 ರೆಕಾರ್ಡ್ ಕೊಡಬೇಕು, ಅದೇನು ದೊಡ್ಡ ಸಂಗತಿ ಅಲ್ಲ. ಆದರೆ ನಮ್ಮಂಥವರು ಕೊಡದೇ ಇದ್ದರೆ ನಮ್ಮ ಅಕೌಂಟನ್ನೇ ಬ್ಲಾಕ್ ಮಾಡುವಷ್ಟು ನಿಷ್ಠುರವಾದ ಕೆಲಸವನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಇತರ ಬ್ಯಾಂಕುಗಳು ಮಾಡ್ತವೆ. ಆದರೆ ಕೋಟ್ಯಂತರ ರೂಪಾಯಿ ವ್ಯವಹಾರದ ಚುನಾವಣಾ ಬಾಂಡಿಗೆ ನಮಗೆ 4 ತಿಂಗಳು ಬೇಕು ಅಂತ ಹೇಳ್ತಾರೆ. 4 ತಿಂಗಳಲ್ಲಿ ಇಲೆಕ್ಷನ್ ಮುಗೀತದೆ, ಆಮೇಲೆ ಹೊಸ ಸರ್ಕಾರ ಬರ್ತದೆ, ಅಷ್ಟೊತ್ತಿಗೆ ಸಾರ್ವಜನಿಕ ಮೆಮೊರಿ ತುಂಬ ಸಣ್ಣದು, ನಾವೆಲ್ಲ ಮರ್ತು ಬಿಡ್ತೀವಿ, ಇನ್ನೊಂದು ಇಶ್ಯೂ ಬರ್ತದೆ, ಏನಿದು? ಹಾಗಾಗಿ ಈ ಒಂದು ಅಪಾರದರ್ಶಕತೆ, ಈ ಒಂದು ಕೃಷಿ ನೀತಿ ಇಲ್ಲದೆ ಇರುವುದು, ಮತ್ತು ಕೊನೆಯದಾಗಿ ಬಹುಶಃ ಒಂದು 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 ಮಾತು ಹೇಳಬಹುದಾದರೆ, ಈಗ 2014ರ ಅನಂತರ ನಮ್ಮ ವಿಶ್ವವಿದ್ಯಾಲಯಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಯಾವ ಹಂತ ತಲುಪಿವೆ ನೋಡಿ. ಅವು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲಾಗಿದೆ. ನಾಶ ಮಾಡುವುದಂದರೆ ಹೇಗೆ? ಈಗ ಭಾರತೀಯ ಈಗ ಈಗ ನೋಡಿ, ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಬಂತು. ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2022 ಬಂತು. ಅದನ್ನು ಕರ್ನಾಟಕದಲ್ಲಿ BJP ಸರ್ಕಾರ ಇತ್ತು, ಅವರು ಇಂಪ್ಲಿಮೆಂಟ್ ಕೂಡ ಮಾಡಿದರು. ಯಾವ ತಯಾರಿಯೂ ಇಲ್ಲದೆ ಇಂಪ್ಲಿಮೆಂಟ್ ಮಾಡಿದರು. ಅದರಿಂದ ಮಕ್ಕಳಿಗೆ ತೊಂದರೆ ಆಯಿತು, ಇನ್ಸ್ಟಿಟ್ಯೂಷನ್ಗಳಿಗೆ ತೊಂದರೆ ಆಯಿತು, ಪ್ರೊಫೆಸರ್ಗಳಿಗೆ ತೊಂದರೆ ಆಯಿತು, ಎಲ್ರಿಗೂ ತೊಂದರೆ ಆಯಿತು. ಅದಾಯಿತು. ಆದರೂ ಕರ್ನಾಟಕ ಏನೋ ಇಂಪ್ಲಿಮೆಂಟ್ ಮಾಡಿತ್ತು. ನನ್ನ ಪ್ರಶ್ನೆ ಇರುವುದು, NDA government ತಯಾರು ಮಾಡಿ NDA government release ಮಾಡಿದ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು NDA ಸರ್ಕಾರಗಳಿರುವ ರಾಜ್ಯಗಳು ಯಾಕೆ ಇಂಪ್ಲಿಮೆಂಟ್ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಮಾಡಬೇಕೆ, UP ಮಾಡಬೇಕಿತ್ತು, ಮಧ್ಯಪ್ರದೇಶ ಮಾಡಬೇಕಾಗಿತ್ತು, ರಾಜಸ್ಥಾನ ಮಾಡಬೇಕಾಗಿತ್ತು, ಬಿಹಾರ ಮಾಡಬೇಕಾಗಿತ್ತು, ಗುಜರಾತ್ ಮಾಡಬೇಕಾಗಿತ್ತು, ಎಲ್ಲಿ ಕೂಡ ಮಾಡಿಲ್ಲ. ಅಂದರೆ ಇವರೇ ಮಾಡೋದು ಇದು. ಆದರೆ ಅದರ ಕೆಲವು ಶಿಫಾರಸುಗಳನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಇಡೀ NEP ಅಲ್ಲ. ಈಗ ತಾಯಿ ನುಡಿಯಲ್ಲಿ ಶಿಕ್ಷಣ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಮಾತೃಭಾಷೆಯಲ್ಲಿ ಶಿಕ್ಷಣ ಮಾಡ್ತಾ ಇಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟು 2015ರಲ್ಲಿ ಸ್ಟೇ ಕೊಟ್ಟಿದೆ, ಅದನ್ನು ತರಕ್ಕಾಗ್ತಾ ಇಲ್ಲ. ಆದರೆ ಭಾರತೀಯತೆ ಅಂತ, ಭಾರತೀಯತೆ ಅಂದರೆ ಏನು ಅಂತ ಕೇಳಿದರೆ ಯಾರು ಹೇಳ್ತಾ ಇಲ್ಲ. ಅದು ಭಾರತೀಯತೆ ಎಂಬುದಕ್ಕೆ ಹಿಂದುತ್ವ ಎಂಬ ಇನ್ನೊಂದು ಶೇಪ್ ಈಗ ಬಂದಿದೆ. ಭಾರತೀಯತೆ ಅಂದರೆ ಏನು, ಹಿಂದುತ್ವ ಅಂದರೆ ಏನು ಅಂದರೆ ಡಿಫೈನ್ ಮಾಡಬೇಕಲ್ಲ ನಾವು ತರುವಾಗ, ಅದು ತರ್ತಾ ಇಲ್ಲ. ನೋಡಿ, 2008ರಲ್ಲಿ ಭೂಷಣ್ ಪಟವರ್ಧನ್ ಸಮಿತಿ UGCಗೆ 3 ರೆಕಮೆಂಡೇಶನ್ ಮಾಡ್ತದೆ 2008ರಲ್ಲಿ. ಯಾವುದರ ಒಂದು ಇಂಟರ್ನ್ಯಾಷನಲೈಸೇಷನ್ ಆಫ್ ನಾಲೆಜ್ ಸಿಸ್ಟಮ್ ಅಂತ, ಜ್ಞಾನದ ಅಂತಾರಾಷ್ಟ್ರೀಕರಣ ಒಂದು. ಎರಡನೇದು ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಕೂತುಕೊಂಡು ಓದಬೇಕು ಎಂಬುದು, ಭಾರತೀಯ ವಿದ್ಯಾರ್ಥಿಗಳು ವಿದೇಶಿ ವಿದ್ಯಾಲಯಗಳಲ್ಲಿ ಓದಬೇಕು ಎಂಬುದು.
ಜಾಯಿಂಟ್ ಪ್ರೋಗ್ರಾಮ್ ಮೂರನೇದು, ವಾಷಿಂಗ್ಟನ್ ಯೂನಿವರ್ಸಿಟಿ ಮತ್ತು ಕಲ್ಕತ್ತಾದ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಎರಡು ಸೇರಿ ಒಂದು ಸೆಮೆಸ್ಟರ್ ಇಲ್ಲಿ, ಒಂದು ಸೆಮೆಸ್ಟರ್ ಅಲ್ಲಿ ಓದುವ ಹಾಗೆ ಗುಣಾಂಕಗಳು, ಕ್ರೆಡಿಟ್ಗಳನ್ನು, ಟೀಚಿಂಗ್ ಮೆಥಡಾಲಜಿಯನ್ನು, ಇವ್ಯಾಲ್ಯೂಯೇಷನ್ ಮೆಥಡಾಲಜಿಯನ್ನು, ಕರಿಕ್ಯುಲಮನ್ನು ಜಾಯಿಂಟಾಗಿ ಮಾಡಬೇಕು ಮತ್ತು ಇಂಪ್ಲಿಮೆಂಟ್ ಮಾಡಬೇಕು. ಇದು ಏನು ಹೇಳ್ತದೆ ಅಂತಂದರೆ, ಇವತ್ತು ಒಬ್ಬ ಭಾರತೀಯ ಸಂಪೂರ್ಣ ಭಾರತೀಯನಾಗಿರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೊಬ್ಬ ಅಮೇರಿಕನ್ ಸಂಪೂರ್ಣ ಅಮೇರಿಕನ್ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತೊಬ್ಬ ಇಂಗ್ಲೀಷ್ನವರು ಸಂಪೂರ್ಣ ಇಂಗ್ಲೀಷ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಇಂಗ್ಲೀಷ್ ಎಂಬ ಒಂದು ಕಂಟ್ರಿಯನ್ನು ರಿಷಿ ಸುನಕ್ ಎಂಬ ಭಾರತೀಯ ಆಳ್ತಾ ಇದ್ದಾನೆ. ಅಮೇರಿಕದ ಬಹಳ ದೊಡ್ಡ ಕಂಪನಿಯಲ್ಲಿ ಇಂಡಿಯಾದ ಇಂಜಿನಿಯರ್ಗಳು ಕೆಲಸ ಮಾಡ್ತಾ ಇದ್ದಾರೆ. ಭಾರತದ ಅನೇಕ ಕಂಪನಿಗಳಲ್ಲಿ ಜಪಾನಿಯರು ಕೆಲಸ ಮಾಡ್ತಾ ಇದ್ದಾರೆ, ಅಮೇರಿಕನ್ಸ್ ಕೆಲಸ ಮಾಡ್ತಾ ಇದ್ದಾರೆ, ಜರ್ಮನಿಯವರು ಕೆಲಸ ಮಾಡ್ತಾ ಇದ್ದಾರೆ. ನಾನೇ ನಿನ್ನೆ ಮೊನ್ನೆವರೆಗೆ American Institute of Indian Studies ಕೆಲಸ ಮಾಡ್ತಾ ಇದ್ದೆ ನಾನು. ಹೀಗೆ ಗ್ಲೋಬಲ್ ಆಗಿ ಬೆಳೀತಾ ಇದ್ದಾಗ ಈ ಗ್ಲೋಬಲ್ ಸಿಚುವೇಶನಲ್ಲಿ ಭಾರತೀಯತೆ ಅಂದರೆ ಏನು? ಜಗತ್ತಿನ ಎಲ್ಲ ಅನುಭವಗಳನ್ನು ಇಟ್ಟುಕೊಂಡು ಬೆಳೀತದೆ ಅದು, ಅಥವಾ ಅದೆಲ್ಲವನ್ನು ಬಿಟ್ಟು ವೇದ, ಉಪನಿಷತ್ತು, ಮಹಾಕಾವ್ಯಗಳು, ಪುರಾಣಗಳು, ಮಂತ್ರಗಳು ಇದನ್ನೇ ಹೇಳಿಕೊಂಡು ಕೂತುಕೊಳ್ತದ ಇದು? ಇದನ್ನು ಸ್ಪಷ್ಟಪಡಿಸಬೇಕು. ಇದನ್ನು ಸ್ಪಷ್ಟಪಡಿಸ್ತಾ ಇಲ್ಲ. ಹಾಗಾಗಿ ಗೆಳೆಯರೇ, ಸಂವಿಧಾನಕ್ಕೆ ಬರುವ ಆಪತ್ತು, ಅಂಕಿಅಂಶಗಳಲ್ಲಿ ಅಪಾರದರ್ಶಕತೆ, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಸಂಪೂರ್ಣ ವಿಫಲತೆ, ರೈತರ ಡಿಮಾಂಡ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಾಗದೆ ಅವರು ಕೇಳಿದ ಕೂಡಲೇ ಅವರು ದೇಶದ್ರೋಹಿಗಳು ಅಂತ ಅವರ 179 ರೈತ ನಾಯಕರ ಟ್ವಿಟರ್ ಅಕೌಂಟನ್ನು ಕ್ಲೋಸ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಪತ್ರ ಬರೆಯಿತು, ಅವರಿಗೆ ಎಕ್ಸಿಗೆ ಪತ್ರ ಬರೆಯಿತು. ಕಳೆದ ರೈತ ಹೋರಾಟದಲ್ಲಿ ರೈತರು ಟ್ರ್ಯಾಕ್ಟರ್ ಟು ಟ್ವಿಟರ್ ಅಂತ ಮಾಡಿದರು, ಟ್ರ್ಯಾಕ್ಟರ್ ಟು ಟ್ವಿಟರ್. ಆ ಟ್ವಿಟ್ಟರಿಂದ, ಯಾಕಂದರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳು ರೈತರ ಹೋರಾಟಕ್ಕೆ ಸಹಾಯ ಮಾಡಲ್ಲ, ಅದು ನಮಗೆ ಗೊತ್ತಿದೆ. ಯಾಕೆ ಅಂತಂದರೆ ಮೈನ್ ಸ್ಟ್ರೀಮ್ ಮೀಡಿಯಾಗಳು ಇವತ್ತು ಯಾರ ಅಂಡರ್ನಲ್ಲಿ ಇವೆ, ಅವರು ಯಾರ ಭಜನೆ ಮಾಡ್ತಾ ಇದ್ದಾವೆ, ಯಾರ ಪಾದ ಮೂಲದಲ್ಲಿ ಅವು ಕುಳಿತಿದ್ದಾವೆ ಎಂಬುದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದರ ಬಗ್ಗೆ ಹೆಚ್ಚಿನ ಚರ್ಚೆಯೇ ಅನಗತ್ಯ. ಇಂತಹ ಒಂದು ಸಂದರ್ಭದಲ್ಲಿ ಆಲ್ಟರ್ನೇಟಿವ್ ಮೀಡಿಯಾ, ಪರ್ಯಾಯ ಮೀಡಿಯಾವನ್ನು ಕಟ್ಟಿಕೊಂಡರು ರೈತರು ಟ್ವಿಟ್ಟರ್ನ ಮೂಲಕ. ಆದ್ದರಿಂದ ಕಳೆದ ಸರ್ತಿಯ ರೈತ ಹೋರಾಟ ಟ್ವಿಟ್ಟರ್ನ ಮೂಲಕ ನ್ಯೂಜಿಲ್ಯಾಂಡ್ ತಲುಪಿತು, ಇಂಗ್ಲೆಂಡ್ ತಲುಪಿತು, ಕೆನಡಾ ತಲುಪಿತು. ಅಲ್ಲಿಯ ಸರ್ಕಾರಗಳೆಲ್ಲ ರೈತರ ಪರವಾದ ಡಿಸಿಷನ್ಗಳನ್ನು ತೆಕ್ಕೊಂಡ್ರು. ಇದು ಸರ್ಕಾರಕ್ಕೆ ಗೊತ್ತಿದ್ದರಿಂದ ಈ ಸರ್ತಿ ಮಾಡುವಾಗ ಏನು ಮಾಡಿದಂದರೆ ಅದು ಪರ್ಯಾಯ ಮೀಡಿಯಾದಲ್ಲಿ ಹೋಗದ ಹಾಗೆ ಮಾಡಿದರು ಅವರು. ಪರ್ಯಾಯ ಮೀಡಿಯಾದಲ್ಲಿ ಹೋಗದ ಹಾಗೆ ಮಾಡಿದ್ರು. ಈಗ ನಾನೇ ಒಂದು ಎರಡು ರೈತರ ಪರವಾದಂಥ ಪೋಸ್ಟನ್ನು ನನ್ನ ಫೇಸ್ಬುಕ್ ಪೇಜಲ್ಲಿ ಹಾಕಿದೆ. 24 ಗಂಟೆ ಆದ ಮೇಲೆ ಅದು ರೀಚ್ ಆಗಿದ್ದು ಕೇವಲ 6 ಜನಕ್ಕೆ. ಅದು 6 ಜನಕ್ಕೆ. ನಾನು ಕಳೆದ ಸರ್ತಿ ಹಾಕಿದಾಗ ಅದು 600-700 ಜನಕ್ಕೆ ತಲುಪ್ತಾ ಇತ್ತು. ಈಗ ಬರೀ 6 ಜನಕ್ಕೆ. ಇದರ ಅರ್ಥ ಜನ ಉತ್ಸಾಹ ಕಳ್ಕೊಂಡಿದ್ದಾರೆ ಅಂತಲ್ಲ.
ಸಾಮಾಜಿಕ ಮೀಡಿಯಾಗಳನ್ನು ಯಾವುದೋ ನಮಗೆ ಗೊತ್ತಿಲ್ಲದ ಕೈಗಳು ಕಂಟ್ರೋಲ್ ಮಾಡ್ತಾ ಇದ್ದಾವೆ ಅಂತ ಅರ್ಥ. ಸೊ ಡೆಮೋಕ್ರಸಿಯ ಹೆಸರಿನಲ್ಲಿ, ಪ್ರಜಾಪ್ರಭುತ್ವದ ಹೆಸರಿನಲ್ಲಿ, ಮದರ್ ಆಫ್ ಡೆಮೋಕ್ರಸಿ ಅಂತ ಹೇಳ್ತೀವಿ. ಮದರ್ ಆಫ್ ಡೆಮೋಕ್ರಸಿಯಲ್ಲಿ ಎಷ್ಟು ಜನ ಇಂಟೆಲೆಕ್ಚುವಲ್ಸ್ಗಳು ಜೈಲಲ್ಲಿದ್ದಾರೆ, ಎಷ್ಟು ಜನ ಇಂಟೆಲೆಕ್ಚುವಲ್ಸ್ಗಳ ಪರವಾಗಿ ಸುಪ್ರೀಂ ಕೋರ್ಟ್ ಈಗ ವಾದ ಮಾಡಿ ನಿನ್ನೆ ಸಾಯಿಬಾಬಾ ಅವರನ್ನು ಬಿಟ್ಟರು, ಆರೋಪಗಳೇ ಇಲ್ಲ ಅಂತ. ಇದೆಲ್ಲ ನಿಮಗೆ ಗೊತ್ತಿದೆ. ಹಾಗಾಗಿ ನಮ್ಮ ದೇಶದ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ, ನಮ್ಮ ದೇಶ ಎಲ್ಲರನ್ನೂ ಒಳಗೊಂಡು, ಇನ್ಕ್ಲೂಸಿವ್, ಎಲ್ಲರನ್ನೂ ಒಳಗೊಂಡು ಬೆಳಿಬೇಕು ಅಂತಂದರೆ, ಧರ್ಮವನ್ನು ರಾಜಕಾರಣದಿಂದ ಬೇರೆ ಇಟ್ಟು ಅದಕ್ಕೆ ಕೊಡಬೇಕಾದ ಗೌರವವನ್ನು ಅಲ್ಲಿ ಕೊಟ್ಟು ಅಭಿವೃದ್ಧಿ ಪಥದಲ್ಲಿ ದೇಶವನ್ನು ಮುನ್ನಡೆಸುವಂಥ ಒಂದು ರಾಜಕಾರಣವನ್ನು ಬೆಳೆಸುವುದಕ್ಕೆ ನಮಗೆ ಪ್ರಬುದ್ಧವಾದ ರಾಜಕಾರಣಿಗಳು ಬೇಕು. ಭಾರತದ ಇತಿಹಾಸ ಮತ್ತು ವರ್ತಮಾನವನ್ನು ಅರ್ಥ ಮಾಡಿಕೊಂಡಿರುವ ರಾಜಕಾರಣಿಗಳು ಬೇಕು. ಅದರ ಬದಲು ಪ್ರಚಾರದ ಹಿಂದೆ ಬಿದ್ದು ವಿರೋಧಿಗಳನ್ನು ನಾಶ ಮಾಡುವ, ಫ್ಯಾಸಿಸಮ್ನ ಕರಾಳ ಛಾಯೆಗಳನ್ನು ಎಲ್ಲ ಕಡೆ ಪಸರಿಸಿಕೊಂಡು ಎಲ್ಲರನ್ನು ಹೆದರಿಸಿ ಕುಳಿತಿರುವಂಥ ಪ್ರಭುತ್ವ ನಮಗೆ ಬೇಡ. ಆದ್ದರಿಂದ ಗೆಳೆಯರೇ, ಬರುವ ಚುನಾವಣೆಯಲ್ಲಿ ತುಂಬ ಜವಾಬ್ದಾರಿಯಿಂದ ಯೋಚಿಸಿ, ಯಾವ ಯಾವ ವಾಟ್ಸಪ್ ಮೆಸೇಜ್ಗಳು, ಯಾವ ಪ್ರಚಾರ ಮಾಧ್ಯಮಗಳನ್ನು ಬಿಟ್ಟು ಬಿಡಿ. ನೀವೊಬ್ಬ ಭಾರತೀಯನಾಗಿ ನಿಮಗೆ ಒಂದು ಸೆನ್ಸ್ ಇದೆ, ನಿಮಗೆ ಒಂದು ತಿಳುವಳಿಕೆ ಇದೆ, ನಿಮ್ಮ ಮನೆಯಲ್ಲಿ ಏನಾಗ್ತಾ ಇದೆ, ನಿಮ್ಮ ಮಕ್ಕಳಿಗೆ ಏನಾಗ್ತಾ ಇದೆ, ನಿಮಗೆ ಇನ್ಕಮ್ ಎಷ್ಟಿದೆ, ನಿಮ್ಮ ಬದುಕು ಎಷ್ಟು ವಿಸ್ತಾರವಾಗಿದೆ, ನಿಮ್ಮ ಮಗ ಎಷ್ಟು ಎಲ್ಲಿ ಹೋಗಿ ಓದ್, ಇದೆಲ್ಲ ನಿಮಗೆ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ಪ್ರಭುತ್ವ ಮಾಡುವಂಥ ಪ್ರಚಾರಕ್ಕೂ ವಾಸ್ತವಕ್ಕಿರುವ ವ್ಯತ್ಯಾಸಗಳನ್ನು ಅರ್ಥ ಮಾಡಿಕೊಂಡು ಒಂದು ಪ್ರಬುದ್ಧ ರೀತಿಯಿಂದ ಮತದಾನ ಮಾಡಿ ರಾಜಕೀಯ ಬದಲಾವಣೆ ಭಾರತದ ಭವಿಷ್ಯವನ್ನು ಉಳಿಸ್ತದೆ ಅಂತ ನಾನು ಅಂದುಕೊಂಡಿದ್ದೇನೆ. ನಮಸ್ಕಾರ.